ರಾಹುಲ್ ದ್ರಾವಿಡ್ ಕೋಚ್ ಸ್ಥಾನಕ್ಕೆ ಗುಡ್ ಬೈ ಹೇಳಿದ ಮೇಲೆ ಟೀಂ ಇಂಡಿಯಾದ ಕತೆ ಅಧೋಗತಿಯಾಗಿದೆ. ಗಂಭೀರ್ ತರಬೇತಿಯಲ್ಲಿ ತಂಡದ ಪ್ರದರ್ಶನ ಅಕ್ಷರಶಃ ಹಳ್ಳ ಹಿಡಿದಿದೆ. ಬಾಂಗ್ಲಾದೇಶದ ವಿರುದ್ಧದ ಟೆಸ್ಟ್ ಮತ್ತು ಟಿ ಟ್ವೆಂಟಿ ಸರಣಿ ಗೆದ್ದಿದ್ದು ಬಿಟ್ರೆ ಗಂಭೀರ್ ಸಾಧನೆ ಏನೇನೂ ಇಲ್ಲ. ಗಂಭೀರ್ ಬಂದ ಮೇಲೆ ಟೀಂ ಇಂಡಿಯಾ ಐತಿಹಾಸಿಕ ಸೋಲುಗಳನ್ನ ಕಂಡಿದೆ, ಕಳಪೆ ದಾಖಲೆಗಳನ್ನ ಬರೆದಿದೆ. ಇಪ್ಪತ್ತೇಳು ವರ್ಷಗಳ ನಂತರ ಶ್ರೀಲಂಕಾ ವಿರುದ್ಧದ ಏಕದಿನ ಸರಣಿ ಸೋಲು, ಹನ್ನೆರಡು ವರ್ಷಗಳ ನಂತರ ತವರ್ನಲ್ಲಿ ಟೆಸ್ಟ್ ಸರಣಿ ಸೋಲು, ಇಪ್ಪತ್ನಾಲ್ಕು ವರ್ಷಗಳ ನಂತರ ವೈಟ್ ವಾಶ್ ಮುಖಭಂಗ, ಹತ್ತು ವರ್ಷಗಳ ನಂತರ ಬಾರ್ಡರ್ ಗವಸ್ಕರ್ ಸರಣಿ ಸೋಲು. ಹೀಗೆ ಹೇಳ್ತಾ ಹೋದರೆ ಪಟ್ಟಿ ಬೆಳೆಯುತ್ತಲೇ ಹೋಗುತ್ತೆ. ಇದರಿಂದ ಗಂಭೀರ್ ವಿರುದ್ಧ ಭಾರತೀಯ ಅಭಿಮಾನಿಗಳು ಗರಂ ಆಗಿದ್ದಾರೆ. ಗಂಭೀರ್ ಟೀಂ ಇಂಡಿಯಾಗೆ ಅಂಟಿರುವ ಶಾಪ ಅಂತ ಕಿಡಿಕಾರ್ತಿದ್ದಾರೆ. ಮತ್ತೊಂದೆಡೆ ಗಂಭೀರ್ ಎಂಟ್ರಿ ನಂತರ ಟೀಂ ಇಂಡಿಯಾದಲ್ಲಿ ಬಿರುಕು ಉಂಟಾಗಿದೆ. ತಂಡದಲ್ಲೆಲ್ಲವೂ ಸರಿ ಇಲ್ಲ, ತಂಡ ಎರಡು ಬಣಗಳಾಗಿ ಒಡೆದು ಹೋಗಿದೆ ಅನ್ನುವ ಮಾತುಗಳು ಕೇಳಿ ಬರ್ತಿವೆ. ಈ ನಡುವೆ ಮಾಜಿ ಆಟಗಾರ ಮನೋಜ್ ತಿವಾರಿ ಗಂಭೀರ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಕಟು ಶಬ್ದಗಳಿಂದ ಗಂಭೀರ್ರನ್ನ ಟೀಕಿಸಿದ್ದಾರೆ. ಗೌತಮ್ ಗಂಭೀರ್ ಒಬ್ಬ ಕಪಟಿ, ಅವ್ರು ಹೇಳೋದೇ ಒಂದು ಮಾಡೋದೇ ಒಂದು. ಬಾರ್ಡರ್ ಗವಸ್ಕರ್ ಟೆಸ್ಟ್ ಸರಣಿ ಸೋಲಿಗೆ ಅಸಲಿ ಕಾರಣ ಗಂಭೀರ್. ತಮ್ಮ ತಪ್ಪು ಮುಚ್ಚಿ ಹಾಕಿಕೊಳ್ಳಲು ತಮ್ಮ ಸುತ್ತಲೂ ತಮಗೇ ಬೇಕಾದವರನ್ನೇ ನೇಮಿಸಿಕೊಂಡಿದ್ದಾರೆ ಅಂತ ತಿವಾರಿ ಆರೋಪಿಸಿದ್ದಾರೆ. ಟೀಂ ಇಂಡಿಯಾದ ಬೌಲಿಂಗ್ ಕೋಚ್ ಮಾರ್ನೆ ಮಾರ್ಕೆಲ್ ಐಪಿಎಲ್ನಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡದಲ್ಲಿದ್ದರು. ಗಂಭೀರ್ ಕೂಡ ಅದೇ ತಂಡದಲ್ಲಿದ್ದವರು. ನಂತರ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡಕ್ಕೆ ಸೇರಿಕೊಂಡರು. ಆ ತಂಡದಲ್ಲಿದ್ದ ಅಭಿಷೇಕ್ ನಾಯರ್ ಈಗ ತಂಡದ ಅಸಿಸ್ಟೆಂಟ್ ಕೋಚ್ ಆಗಿದ್ದಾರೆ. ಇಬ್ಬರು ತನ್ನ ವಿರುದ್ಧ ಹೋಗೋದಿಲ್ಲ ಅನ್ನುವ ಕಾರಣಕ್ಕೆ ಗಂಭೀರ್ ಅವರನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂತ ಮನೋಜ್ ತಿವಾರಿ ಹೇಳಿದ್ದಾರೆ. ಇನ್ನು ಮನೋಜ್ ತಿವಾರಿ ಗಂಭೀರ್ ವಿರುದ್ಧ ಕ್ರೆಡಿಟ್ ಕದ್ದ ಆರೋಪ ಹೊರಿಸಿದ್ದಾರೆ. ಐಪಿಎಲ್ನಲ್ಲಿ ಈ ಹಿಂದೆ ಗಂಭೀರ್ ನಾಯಕತ್ವದಲ್ಲಿ ಕೆಕೆಆರ್ ಚಾಂಪಿಯನ್ಸ್ ಪಟ್ಟ ಅಲಂಕರಿಸಿತ್ತು. ಈ ಗೆಲುವಿನ ಕ್ರೆಡಿಟ್ ಅನ್ನ ಗಂಭೀರ್ಗೆ ನೀಡಲಾಗಿತ್ತು. ಆದರೆ ಇದರ ಬಗ್ಗೆ ಮನೋಜ್ ಅಸಮಾಧಾನ ಹೊರಹಾಕಿದ್ದಾರೆ. ಗಂಭೀರ್ ಒಬ್ಬರಿಂದ ಮಾತ್ರ ಕೆಕೆಆರ್ ಐಪಿಎಲ್ ಕಪ್ ಗೆಲ್ಲಿಲ್ಲ, ನಾವೆಲ್ಲ ಒಟ್ಟಾಗಿ ಅದ್ಭುತ ಪ್ರದರ್ಶನ ನೀಡಿದ್ರಿಂದ ಕಪ್ ಗೆಲ್ಲಲು ಸಾಧ್ಯವಾಯಿತು. ಜಾಕ್ ಕ್ಯಾಲಿಸ್, ಸುನಿಲ್ ನಾರಾಯಣ್ ಜೊತೆ ನಾನು ಸಹ ಕಪ್ ಗೆಲ್ಲಲು ಕೊಡುಗೆ ನೀಡಿದ್ದೆ, ಆದರೆ ಗಂಭೀರ್ಗೆ ಮಾತ್ರ ಕ್ರೆಡಿಟ್ ಹೋಯಿತು ಅಂತ ಮನೋಜ್ ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ತಮ್ಮ ಗುರುವಿನ ವಿರುದ್ಧ ಮಾತನಾಡಿದ ಮನೋಜ್ ವಿರುದ್ಧ ಟೀಂ ಇಂಡಿಯಾ ವೇಗಿ ಹರ್ಷಿತ್ ರಾಣಾ ತಿರುಗಿ ಬಿದ್ದಿದ್ದಾರೆ. ವೈಯಕ್ತಿಕ ಕಾರಣಗಳಿಗಾಗಿ ಒಬ್ಬರನ್ನ ಟೀಕಿಸೋದು ಸರಿಯಲ್ಲ. ಗೌತಿಬಾಯ್ ಸದಾ ಬೇರೆಯವರಿಗೆ ಒಳ್ಳೆಯದನ್ನೇ ಬಯಸ್ತಾರೆ. ಯಾವುದೇ ಆಟಗಾರ ಫಾರ್ಮ್ ಕಳೆದುಕೊಂಡಾಗ ಅವರ ಬೆನ್ನಿಗೆ ನಿಲ್ತಾರೆ. ಪಂದ್ಯವನ್ನ ಹೇಗೆ ಗೆಲ್ಲಬೇಕು ಅನ್ನೋದು ಅವರಿಗೆ ಚೆನ್ನಾಗಿ ತಿಳಿದಿದೆ ಅಂತ ಗಂಭೀರ್ ಪರ ಬ್ಯಾಟ್ ಬೀಸಿದ್ದಾರೆ. ಆ ಮೂಲಕ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ತಮ್ಮ ಪದಾರ್ಪಣೆಗೆ ಕಾರಣವಾದ ಗುರುವಿನ ಋಣ ತೀರಿಸಿದ್ದಾರೆ. ಇನ್ನು ಮತ್ತೊಂದು ಕಡೆಯಲ್ಲಿ ಫಾರ್ಮ್ ಕಳೆದುಕೊಂಡಿರುವ ಕಿಂಗ್ ಕೊಹ್ಲಿ ಆಧ್ಯಾತ್ಮದ ಹಾದಿ ಹಿಡಿದಿದ್ದಾರೆ. ಆಸ್ಟ್ರೇಲಿಯಾದಿಂದ ಭಾರತಕ್ಕೆ ಮರಳುತ್ತಿದ್ದಂತೆ ಕೊಹ್ಲಿ ಉತ್ತರ ಪ್ರದೇಶದಲ್ಲಿರುವ ವೃಂದಾವನಕ್ಕೆ ಭೇಟಿ ನೀಡಿದ್ದಾರೆ. ಪತ್ನಿ ಅನುಷ್ಕಾ ಶರ್ಮಾ, ಮಕ್ಕಳಾದ ಅಕಾಯ್, ವಮಿಕಾ ಜೊತೆ ತೆರಳಿ ಸ್ವಾಮಿ ಪ್ರೇಮಾನಂದ್ ಗೋವಿಂದ್ ಮಹಾರಾಜರ ಆಶೀರ್ವಾದ ಪಡೆದಿದ್ದಾರೆ. ಸಂಕಷ್ಟದಿಂದ ಹೊರಬರಲು ಮತ್ತೊಮ್ಮೆ ದೇವರ ಮೊರೆ ಹೋಗಿದ್ದಾರೆ. ಒಂದ್ ಕಾಲದಲ್ಲಿ ಕೊಹ್ಲಿಗೆ ದೇವರು ದಿಂಡ್ರು ಅಂದ್ರೆ ಅಷ್ಟಕ್ಕಷ್ಟೇ. ಇನ್ಫ್ಯಾಕ್ಟ್ ವಿರಾಟ್ ದೇವರನ್ನೇ ನಂಬ್ತಿರ್ಲಿಲ್ಲ. ದೇವಸ್ಥಾನ, ಧಾರ್ಮಿಕ ಕಾರ್ಯಕ್ರಮಗಳಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ರು. ಯಾಕಂದ್ರೆ ದೇವರಿಗಿಂತ ಹೆಚ್ಚಾಗಿ ತಮ್ಮ ಹಾರ್ಡ್ ವರ್ಕ್, ಕಮಿಟ್ಮೆಂಟ್, ತಮ್ಮ ಸಾಮರ್ಥ್ಯವನ್ನ ಕೊಹ್ಲಿ ನಂಬಿಕೊಂಡಿದ್ರು. ಒಮ್ಮೆ ಕೊಹ್ಲಿಯೇ ಖುದ್ದು ನಾನು ಪೂಜೆ ಮಾಡುವ ವ್ಯಕ್ತಿ ತರ ಕಾಣ್ತೀನಾ ಅಂತ ಪ್ರಶ್ನೆ ಮಾಡಿದ್ರು. ಈಗ ಕೊಹ್ಲಿ ಸಂಪೂರ್ಣವಾಗಿ ಬದಲಾಗಿದ್ದಾರೆ. ತಮ್ಮ ಕಠಿಣ ಶ್ರಮದ ಜೊತೆಗೆ ಅದೃಷ್ಟವನ್ನ ನಂಬಲು ಶುರು ಮಾಡಿದ್ದಾರೆ. ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಗಣೇಶ ಹಬ್ಬದ ದಿನ ಮನೆಯಲ್ಲಿ ಗಣೇಶನನ್ನ ಪ್ರತಿಷ್ಠಾಪಿಸುತ್ತಿದ್ದಾರೆ. ಸಾಂಪ್ರದಾಯಿಕ ದಿರಿಸಿನಲ್ಲಿ ಕಂಗೊಳಿಸುತ್ತಿದ್ದಾರೆ. ಅಲ್ಲದೆ ಸ್ನೇಹಿತರ ಮನೆಯ ಗಣೇಶೋತ್ಸವದಲ್ಲೂ ಪಾಲ್ಗೊಳ್ಳುತ್ತಿದ್ದಾರೆ. ಫಾರ್ಮ್ ಪಾತಾಳಕ್ಕೆ ಸಿಲುಕಿದಾಗ ಕೊಹ್ಲಿಗೆ ದೇವರ ಶಕ್ತಿಯ ಅರಿವಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೆರಡರವರೆಗೂ ಮೂರು ವರ್ಷಗಳ ಕಾಲ ಕೊಹ್ಲಿ ಬ್ಯಾಟ್ನಿಂದ ಒಂದೇ ಒಂದು ಸೆಂಚುರಿ ಬಂದಿರಲಿಲ್ಲ. ಏನೇ ಮಾಡಿದ್ರು ಯಶಸ್ಸು ಸಿಗ್ತಿರ್ಲಿಲ್ಲ. ಇದರಿಂದ ಹಲವರು ಕೊಹ್ಲಿ ಕತೆ ಮುಗೀತು ಅಂದ್ರು. ಸೋ ಕಾಲ್ಡ್ ಎಕ್ಸ್ಪರ್ಟ್ಸ್ ಕೊಹ್ಲಿಗೆ ಟೀಂ ಇಂಡಿಯಾದಿಂದ ಗೇಟ್ ಪಾಸ್ ನೀಡಬೇಕು ಅಂದ್ರು. ಆದ್ರೆ ವಿರಾಟ್ ಮಾತ್ರ ಎಲ್ಲವನ್ನ ಕೇಳಿಸಿಕೊಂಡು ಸೈಲೆಂಟ್ ಆಗಿದ್ರು. ಒಂದು ತಿಂಗಳು ರೆಸ್ಟ್ ಪಡೆದು ತಂಡಕ್ಕೆ ಮರಳಿದ ಕೊಹ್ಲಿ ಏಷ್ಯಾ ಕಪ್ನಲ್ಲಿ ಫಿನಿಕ್ಸ್ನಂತೆ ಎದ್ದು ಬಂದ್ರು. ಅಫ್ಘಾನಿಸ್ತಾನ ವಿರುದ್ಧದ ಪಂದ್ಯದಲ್ಲಿ ಭರ್ಜರಿ ಶತಕ ದಾಖಲಿಸಿ ಶತಕದ ಬರದಿಂದ ಹೊರಬಂದ್ರು. ಪಂದ್ಯದ ನಂತರ ಮಾತನಾಡಿದ ಕೊಹ್ಲಿ ಮೊದಲ ಬಾರಿ ತಮ್ಮ ಯಶಸ್ಸಿನಲ್ಲಿ ದೇವರಿಗೆ ಪಾಲು ನೀಡಿದ್ರು. ನೀವೇನೇ ಮಾಡಿದ್ರೂ ಕೊಡುವವನು ಮೇಲಿದ್ದಾನೆ, ನೀವೆಷ್ಟೇ ಕೈಯೊಡ್ಡಿ ಬೇಡಿಕೊಂಡ್ರು ಅವನಿಗೆ ಕೊಡಬೇಕು ಅನ್ಸಿದಾಗ ಕೊಡ್ತಾನೆ ಅಂತ ಪಕ್ಕ ಆಧ್ಯಾತ್ಮಿಕ ಗುರುವಿನಂತೆ ಮಾತನಾಡಿದ್ರು. ಈಗ ಮತ್ತೊಮ್ಮೆ ಕೊಹ್ಲಿ ದೇವರ ಮೊರೆ ಹೋಗಿದ್ದಾರೆ. ಕೊಹ್ಲಿಯ ಈ ಬದಲಾವಣೆ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.